ಗುರುಗಳನ್ನ ಕಂಡುಕೊಳ್ಳೋದು ಹೇಗೆ ನಾವು?
ಹಾಗೆ ನಮ್ಮಲ್ಲಿ ಮೋಕ್ಷತ್ವ ಇತ್ತಂದರೆ ಸ್ವಾಭಾವಿಕವಾಗಿ ತಾನೇ ಬರ್ತಾನೆ. ನಾವು ಹುಡುಕೋ ಅವಶ್ಯಕತೆ ಇಲ್ಲ. ಯಾರು ಆ ಮೋಕ್ಷತ್ವ ಇತ್ತು, ಯಾರು ಅಪೇಕ್ಷೆ ಪಡ್ತಾರೆ ಅವರಿಗೆ ದಾರಿ ಸುಗಮವಾಗಿ ಸಿಗ್ತದೆ. ದೇವ್ರನ್ನ ತಿಳ್ಕೊಂಬಾಗ ಮಾತು ಮುಗಿದೋದು, ಶಬ್ದ ಇಲ್ಲೇ ಇಲ್ಲ ಅದಕ್ಕೆ. ಬಾವಿ ಬೆಳೆದ್ರೆ ಬಿದ್ದುಬಿಡೋದು, ಹೋದ್ರೆ ಹೋಗ್ಬಿಡೋದು, ಬೇಕಾದ ಮಾಡಲಿ. ಅಷ್ಟು ಅಖಂಡವಾದ ವಿಶ್ವಾಸ ಇರಬೇಕಾಗ್ತದೆ ಗುರುವಿನಲ್ಲಿ. ಈ ಎರಡೇ ಇರೋದು ಜಗತ್ತಿನಾಗ, ಪಾಪ ಪುಣ್ಯ. ಪಾಪವನ್ನು ಕ್ಷಯಿಸಬೇಕು, ಪುಣ್ಯವನ್ನು ಗಳಿಸ್ಬೇಕು.
ದಿನಕ್ಕೆ ಒಂದೇ ಸಲ?
ಹೌದು, ಒಂದೇ ಸಲ. ಒಂದು ಸಣ್ಣ ಚಮಚ ಹಾಲು, ಒಂದು ಕಿರಕ ಸಲಿ ರಸ.
ಹೌದಾ?
ಒಂದು ಚಮಚ ಹಾಗೆ ಬದುಕಿದ್ರು 17 ವರ್ಷ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ manasa sarovara ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. manasa sarovara ಕಾರ್ಯಕ್ರಮದಲ್ಲಿ ಇವತ್ತು ಸರ್ವಾರ್ಪಣ ಧಾರವಾಡ ಈ ಆಶ್ರಮದ ಮುಖ್ಯಸ್ಥರು ಯೋಗಿಗಳು ಯೋಗಿ ಸುರೇಂದ್ರಾನಂದ ಹಂಸ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಜೊತೆಗೆ ಮಾತಾಡೋಣ. ಗುರುಗಳೇ ನಮಸ್ಕಾರ ಮತ್ತು ಸ್ವಾಗತ ಕಾರ್ಯಕ್ರಮಕ್ಕೆ. ಕಳೆದ ಸಂಚಿಕೆಯಲ್ಲಿ ನಾವು ಆತ್ಮಧ್ಯಾನದ ಬಗ್ಗೆ ಮಾತಾಡಿದ್ವಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಗುರುಗಳ ಬಗ್ಗೆನೇ ಮಾತಾಡ್ತೀನಿ. ನೀವು ನಿಮ್ಮ ಸೋದರ ಮಾವನೇ ನಿಮ್ಗೆ ಗುರುಗಳಾಗಿ ಸಿಕ್ಕಿದ್ರು. ನೀವು ಹುಡುಕೊಂಡು ಹೋಗಲಿಲ್ಲ, ನಿಮ್ಮ ಮನೇಲೇ ನಿಮ್ಗೆ ಸಿಕ್ಕರು. ಆ ದೃಷ್ಟಿಯಿಂದ ನೀವು ಭಾಗ್ಯವಂತರು ಅಂತ ನನಗನ್ಸುತ್ತೆ. ಆದರೆ ಎಲ್ರಿಗೂ ಆ ಥರ ಹತ್ತಿರದಲ್ಲೇ ಸಿಗಲ್ಲ, ತುಂಬ ಹುಡುಕ್ಬೇಕಾಗತ್ತೆ. ಸಿಕ್ಕರು ಕೂಡ ಇವರು ನಮಗೆ ಸೂಕ್ತ ಗುರುಗಳ ಅನ್ನೋದು ಗೊತ್ತಾಗಲ್ಲ. ಸೊ ಮೊದಲನೇ ಪ್ರಶ್ನೆ ನಿಮಗೆ, ಗುರುಗಳನ್ನ ಕಂಡುಕೊಳ್ಳೋದು ಹೇಗೆ ನಾವು?
ಮೊದಲು ನಮ್ಮಲ್ಲಿ ಮುಮುಕ್ಷತ್ವ ಜಾಗೃತ ಆಗಬೇಕು.
ಕರೆಕ್ಟ್.
ಮುಮುಕ್ಷತ್ವ ಅಂದರೆ ಏನು ದಿಕ್ಕತ್ತಿಲ್ಲ ಎಲ್ಲ ಹೋಗೋದು. ಮುಮುಕ್ಷತ್ವ ಇದಕ್ಕೆ ಮನುಷ್ಯತ್ವ ನಾವು ತಿಳ್ಕೊಬೇಕು, ಒಳಗೆ ದೇವ್ರ ಒಂದು ಶಕ್ತಿ, ಮಾನವ ಶಕ್ತಿನ ತಿಳ್ಕೊಬೇಕು. ಇನ್ನು ಮುಮುಕ್ಷತ್ವ ಒಳಗೆ ಜಾಗೃತ ಆಗಬೇಕಲ್ಲ, ಆವಾಗ ಮನುಷ್ಯ ಕಾರ್ಯಪ್ರವೃತ್ತ ಆಗ್ತಾನೆ. ಈ ಯಾವುದೇ ಇರಲಿ, ಮೊದಲು ಕಾರ್ಯಪ್ರವೃತ್ತ ಆಗ್ಬೇಕಾದ್ರೆ ಏನಾಗಬೇಕಲ್ಲ, ಹಾಂ, ಹಸಿವೆ ಆದರೆ ಊಟ ಮಾಡಬೇಕು ಅಂತ ಬರ್ತದೆ.
ಒಳಗಡೆ ಆಸೆ ಬರಬೇಕು. ಕರೆಕ್ಟ್.
ಈಗ ಒಂದು ಏನೋ ಬರಬೇಕಲ್ಲ,
ಹೌದು.
ಅದು ಕೆಲವೊಬ್ಬರಿಗೆ ಏನಾಗ್ತದೆ, ದೈವದತ್ತವಾಗಿ ಬರ್ತದೆ. ನಮಗೆ ಸೋದರ ಮಾವರು ಬಂದರು ಅಂತ ಅನ್ನೋದು ಖರೆ, ಅರಸುತ್ತಿರುವ ಬಳ್ಳಿ ಕಾಲಿಗೆ ತೊಡಗಿದಂತೆ ಅಂತ ಹೇಳ್ತಾರೆ.
ಕರೆಕ್ಟ್.
ಸಿಕ್ಕರವರು ಅಕಸ್ಮಾತ್. ಆದರೆ ಯಾರಿಗೂ ಸಿಗೋದಿಲ್ಲ ಅಂತಲ್ಲ, ಯಾರು ಆ ಮೋಕ್ಷತ್ವ ಇತ್ತು, ಯಾರು ಅಪೇಕ್ಷೆ ಪಡ್ತಾರೆ ಅವರಿಗೆ ದಾರಿ ಸುಗಮವಾಗಿ ಸಿಗ್ತದೆ. ಈ ಪಂಚಭೂತಗಳು ಎಲ್ಲ ಇದಾವಲ್ಲ, ಅವೇ ಸಹಾಯ ಮಾಡ್ತಾವೆ. ಸತ್ಯಕ್ಕೆ ಸಹಕಾರ ಮಾಡುವ ಪಂಚಭೂತಗಳು ರೀ. ನಾವು ಯಾವುದರಿಂದ ಬದುಕೀವಿ ಪ್ರತಿಯೊಂದು ಅದಕ್ಕೆ ಹವಿಸ್ಸನ್ನು ಹಾಕ್ತಾವೆ ಯಜ್ಞಕ್ಕೆ.
ಅವೇ ತೋರಿಸ್ಕೊಡ್ತಾವೆ.
ಹ್ಞೂ
ನಾವು ನೋಡುವ ಅವಶ್ಯಕತೆ ಇಲ್ಲ.
ಓಕೆ.
ನಾವು ಗುರು ಬೇಕು ಅಂತ ಯಾವುದೋ ಕಾರಣದಿಂದ ಬಂದು ಗುರು ಬರ್ತಾರೆ, ನಮ್ಮ ಪಾಲಿಗೆ ಸಿಗ್ತಾರೆ.
ಓಕೆ.
ಈಗ ಗುರುನ ಹೇಗೆ ಹುಡುಕ್ಬೇಕಂತ ಪ್ರಯತ್ನ ಇಲ್ಲ. ನಮ್ಮ ಅಂತಃಸತ್ವ ಇತ್ತು ರಾತ್ರಿ ಹಗಲು ಕೂಡ ಅಂತಂದರೆ ಅದು ತಾನೇ ಕರ್ಕೊಂಡು ಹೋಗ್ತದೆ.
ಓಕೆ.
ಈಗ ಒಂದು ನಿಮಗೆ ಹೇಳ್ತೀನಿ ಜನಕತೆ ಇದು. ಒಬ್ಬರು ಗುರು ಅವ್ರ ಕಡೆ ಅವಾಗ ಮೋಕ್ಷತ್ವ ಜಾಗೃತ ಆಗ್ತದೆ. ಸರಿ, ಜ್ಞಾನವಂತರ ಕಡೆ ಸ್ವಲ್ಪ ಹೇಳೋದ್ರ ಕಡೆ ಸ್ವಲ್ಪ ಬಲ್ಲವ್ರ ಕಡೆ ಹೋಗಿ ಕೇಳಬೇಕು ಅಂತ ಹೋಗ್ತಾನೆ. ನಾನು ದೇವ್ರನ್ನ ಕಾಣಬೇಕಾಗಿದೆ, ನಮ್ಮಲ್ಲಿ ಮೋಕ್ಷತ್ವ ಜಾಗೃತ ಆಗಿದೆ, ನೀವು ಏನು ಮಾಡಬೇಕು ನಾ ಅಂತ ಕೇಳ್ತಾರೆ.
ಹ್ಞೂ
ನೋಡಪ್ಪ, ಗುರುಗಳಲ್ಲೇ ಹೋಗಬೇಕು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಗುರು ಹೇಗಿರ್ತಾನೆ ಮತ್ತು ನಾವು ಹೇಗೆ ಗೊತ್ತಾಗಬೇಕು? ಅದು ನಿನಗೆ ಒಳಗಿರಲ್ಲ, ಜ್ವಾಲೆ ಹತ್ತದಲ್ಲ, ತಾನೇ ಕರ್ಕೊಂಡು ಹೋಗ್ತದೆ. ನೀ ಏನು ಮಾಡಬೇಡ, ಆ ಬೆಳಕಿನೊಳಗೆ ನೀವು ಹೋಗ್ತೀಯ, ಬೆಳಕು ತೋರಿಸ್ತದೆ ನಿನಗೆ. ನಿನ್ನ ವೃತ್ತಿ ಏನದ ಕೆಲಸ ಮಾಡ್ಕೋತಾ ಇರು, ವೃತ್ತಿಯೊಳಗೆ ಚಿತ್ತಿ ತೊಗೊಬೇಡ, ಲೌಕಿಕದ ವೃತ್ತಿ. ಏನು ಮಾಡ್ತೀನಿ ಅಂತ ಹೇಳಿದ. ಹೋಟೆಲ್ ಉದ್ಯಮ ಮಾಡ್ತೀನಿ ಅಂತ ಹೇಳ್ತಾನೆ. ಆಯಿತು, ಅದು ಮಾಡ್ಕೋತ ಹೋಗು.
ಓಕೆ.
ತೀರ್ಥ ನೀವು ಬರ್ತಾನೆ, ಹೋಟೆಲ್ ಇರ್ತದಲ್ಲ ದಿವಸ ದಿವಸ ನಿಮ್ಗೆ ಅದೇ ಚಿಂತೆ, ಗುರು ಬರ್ತೇನೆ ಅಂತ ಹೇಳಾರ ಜ್ಞಾನಿಗಳೊಬ್ಬರು, ಯಾವ ಬರ್ತಾರೆ ಏನಿಲ್ಲ, ಯಾವ ಬರ್ತಾರೆ ಏನಿಲ್ಲ ನೋಡ್ಕೋತಿರ್ತಾನೆ. ಹೀಗೆ ವರ್ಷ 2 ವರ್ಷ ಹೋಗ್ತದೆ. ಗಲ್ಲೆ ಮೇಲೆ ಕೂತಿರ್ತಾನೆ ಒಮ್ಮೆ. ಆವಾಗ ಅಲ್ಲಿ ದೂರಿಂದ ಒಬ್ಬನು ಚಹಾ ಕುಡಿದು ನೋಡ್ತಾನೆ. ಅವು ಚಹಾ ಕುಡಿದ ರೀತಿ ನೋಡಿದ್ರೆ ಒಂಥರ ವಿಧಾನ ಬೇರೆ ಇರ್ತದೆ. ಒಂದೊಂದೇ ಸಿಪ್ ತೊಗೊಂಡು ಕುಡಿದು ಅದ್ರದ್ದು ಸ್ವಾದ ತೊಗೊಂಡು ಷಡ್ರಸಗಳಿಂದ ಒಳಗೆ ಹೋಗುತ್ತೆ, ಸ್ವಾದ ಬರ್ತದಲ್ಲ, ಅದು ತೊಗೊಂಡು ಸಿಪ್ ತೊಗೋತಿರ್ತಾನೆ. ಆವಾಗ ಇವ್ನು ನೋಡ್ತಾನೆ, ಒಂದು ವಿಶಿಷ್ಟದಲ್ಲ, ಕೂತು ಎಲ್ಲರೂ ಕುಡಿಯೋದಿಲ್ಲ ಮನುಷ್ಯ, ಇಷ್ಟು ಎಲ್ಲ ಹಿಂಗೆ ಯಾಕೆ ಕೂತು ಕುಡಿತಾನೆ ಮನುಷ್ಯ, ಅವ ಬಹುಶಃ ಅವನೇ ಇಷ್ಟು ಮಗ್ನ ಕುಡಿತಾನಂದರೆ ಅವನೇ ಇರ್ಬೇಕು ಗುರು.
ಹ್ಞೂ
ಹೋಗಿ ಉದ್ದಕ್ಕೆ ಸಾಷ್ಟಾಂಗ ಬಿಡ್ತಾನೆ, ನಂಗೆ ಶಿಷ್ಯ ಅಂತ ಸ್ವೀಕರಿಸ್ಬೇಕು ಅಂತೇಳಿ. ಅವನು ಇರ್ತಾನೆ, ಕರ್ಣೆ ಗುರು ಇರ್ತಾನೆ, ಕೊಟ್ಬಿಡ್ತಾನೆ.
ಓಕೆ. ಹ್ಞೂ
ಮತ್ತೊಂದು ತೊಗೊಂಡು ದೀಕ್ಷೆ ತೊಗೊಂಡು ಅವನ ಮುಂದೆ ಅದನ್ನು ಪಾಲನೆ ಮಾಡಿ ಸ್ವತಃ ಗುರು ಆಗ್ತಾನೆ. ಅವ್ನಿಗೆ ಜನ ಗುರು ಅಂತ ಹೇಳ್ತಾರೆ, ಜನ ಗುರು ಅಂತಾರೆ. ಈಗ ಜನ್ ಗುರು ಅಂತಂದ್ರೆ ಜಪಾನ್ನೊಳಗೆ ಏನೋ ಅದು ಈಗೂ ಪ್ರಚಲಿತ ಅದ, ಅದಕ್ಕೆ ಜಂಟಿ ಅಂತ ಹೆಸರಿಟ್ಬಿಟ್ರು.
ಜಂಟಿ, ಹೌದು. ಹ್ಞೂ
ಜಂಟಿ ಅಂತ, ಜಂಟಿ ಸಂಭ್ರಮ ಮಾಡ್ತಾರಲ್ಲಿ ಎಲ್ಲೇ ಇದ್ರೊಳಗೆ ಜಪಾನ್ನೊಳಗೆ ಜನ್ ಫೆಸ್ಟಿವಲ್ ಮಾಡ್ತಾರೆ, ಜಂಟಿ ಫೆಸ್ಟಿವಲ್ ಅಂತ ಈಗೂ ಅದಕ್ಕೆ ಸಲುವಾಗಿ ಮಾಡ್ತಾರೆ.
ಹ್ಞೂ ಜಪಾನ್, ಹೌದು
ಎಲ್ಲರೂ ಕೂತು ಮಗ್ನಾಗಿ ಸ್ವಲ್ಪ ಹೊತ್ತು ಚಹಾ ಕುಡಿತಾರೆ. ಏನು ದೊಡ್ಡ ಪ್ರಶ್ನೆ ಅಲ್ಲ, ಏನು ಭೋಗಭಾಗ್ಯಗಳು ಇಲ್ಲ, ಬರೀ ಟೀ ಕುಡಿಯೋಕ್ಕೆ ಒಂದು ಸಂಭ್ರಮ ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು ಸಲುವಾಗಿ ಮಾಡ್ತಾರೆ. ಹಾಗೆ ತಿಳಿತದೆ. ಹಾಗೆ ನಮ್ಮಲ್ಲಿ ಮೋಕ್ಷತ್ವ ಇತ್ತಂದರೆ ಸ್ವಾಭಾವಿಕವಾಗಿ ತಾನೇ ಬರ್ತಾನೆ. ನಾವು ಹುಡುಕೋ ಅವಶ್ಯಕತೆ ಇಲ್ಲ, ಹೋಗಿ ಹುಡುಕೋತ ಏನೋ ಒಂದು ನಿಮಿತ್ತ ಯಾರೋ ಹೇಳ್ತಾರೆ, ನಿಮ್ಮ ಪಕ್ಕದ ಮನೆ ಹೇಳ್ತಾರೆ, ಅವ್ರು ಹೇಳ್ತಾರೆ, ಇಲ್ಲಿ ಇರ್ತಾರೆ, ಎಲ್ಲೋ ಇರ್ತಾರೆ, ಎಲ್ಲೋ ಬಂದಿರ್ತಾರೆ, ಪಕ್ಕದ ಇರ್ತಾರೆ, ಬರೋದಿಲ್ಲ. ಒಂದು ದಿವಸ <coughs> ನಮ್ಮ ಗುರುಗಳಿಗೆ ಅವ್ರ ಮಗ ಕೇಳ್ದ, ಅಲ್ಲಪ್ಪ, ಇದು ಹೆಂಗೆ ಅಲ್ಲಿಂದ ಅವನು ಬರ್ತಾರೆ, ಅಲ್ಲಿಂದ ಬರ್ತಾರೆ ಜನ, ಎಲ್ಲೋ ಇದ್ರಿಗೆ ಇರ್ತಾನೆ, ಇದ್ರಿಗಿದ್ದ ಇದ್ರಿಗೆ ಬಂದು ಮನೆ ಇತ್ತು ನಮ್ಮ ಆಶ್ರಮದಿರಿಗೆ, ನಮ್ಮ ಗುರುಗಳ ಆಶ್ರಮ ಇತ್ತಲ್ಲೇ, ಇದ್ರಿಗೆ ಮನೆ ಇತ್ತು ಒಂದು ಹೊಸಪೇಟೆಯಲ್ಲಿ.
ಎಲ್ಲಿ? ಹ್ಞೂ ಓಕೆ, ಯಾವ ಊರಲ್ಲಿ? ಓಕೆ. ಹ್ಞೂ.
ಅಲ್ಲಿ ಒಬ್ಬ ಪೊಲೀಸಪ್ಪ ಇದ್ದ. ಅವನು ಸುಮ್ಮನೆ ಮುಂಜಾನೆ ಸಾಯಂಕಾಲ ಕೂಡ ಅವನು ನಮ್ಮ ಗುರುಗಳಲ್ಲಿ ಕಟ್ಟೆ ಮೇಲೆ ಕೊಡೋರು. ಅವನು ಒಂದು ದಿವಸ ಇಲ್ಲ, ಒಂದು ದಿವಸ ಸ್ಪಂದಿಸೋದಿಲ್ಲ, ಇಲ್ಲಿ ಯಾರು ಬರ್ತಾರೆ ನೋಡೋದಿಲ್ಲ, ಏನು ನೋಡೋದಿಲ್ಲ, ಎಂಥ ವಿಚಿತ್ರ ಅದು ಅಂತಂದು ಹೇಳಿದ ನಮ್ಮ ಗುರುಗಳಿಗೆ. ಆಮೇಲೆ ಅಲ್ಲಪ್ಪ ಈಗ ಲಾವು ಅಂದ್ರೆ ಡೆನ್ಮಾರ್ಕ್ನಿಂದ ಬಂದಿದ್ದವು,
ಎಲ್ಲಿ? ಡೆನ್ಮಾರ್ಕಿಂದ. ಹಾಂ.
ಡೆನ್ಮಾರ್ಕ್ನಿಂದ ಬಂದು ಯಶಸ್ವಿ ಇದ್ದರಲ್ಲಿ. ಅಲ್ಲಪ್ಪ ಲಾವು ಬಂದು ಎಲ್ಲಿಂದ ಬಂದಾನ? ಡೆನ್ಮಾರ್ಕ್ನಿಂದ. ನೀವು ಎಲ್ಲಿದ? ಇಲ್ಲ, ಅಲ್ಲೇ ಇರೋದು. ಎಲ್ಲರಿಗೂ ಬಾ ಅಂದ್ರೆ ಬರೋದಿಲ್ಲ. ಈಗ ಲೋಹ ಎಲ್ಲರ ಕಡೆ ಪ್ರವಹಿಸ್ತದೆ, ಕೊರಡಿಗೆ ಪ್ರವಹಿಸೋದಿಲ್ಲ, ಕರೆಂಟ್ ಹೋಗೋದಿಲ್ಲ ಕೊರಡಿಗೆ.
ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ.
ಹಾಗೆ ಅವ್ರು ಕೊರಡಿರ್ತಾರೆ, ಅವ್ರಲ್ಲಿ ಸ್ವಲ್ಪ ಆದರೂ ಜಾಗೃತ ಆಗಿದ್ರೆ ಲೋಹ ಚುಂಬಿಸ್ತದೆ ಹೇಳಿದ್ರು.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ.
ಹೀಗದ ನಮ್ಮಲ್ಲಿ ಇತ್ತಂದರೆ ತಾನೇ ಕರ್ಕೊಂಡು ಹೋಗ್ತದೆ.
ಕರ್ಕೊಂಡು ಹೋಗುತ್ತೆ, ಮತ್ತು ನಮ್ಮ ಎದುರುಗಡೆ ಅದು ಬಂದರೆ ಗೊತ್ತಾಗುತ್ತೆ.
ಹಾಂ, ಕತ್ತಲೆ ಅನ್ನೋದು ಅಜ್ಞಾನ, ಬೆಳಕು ಒಳಗೆ ಬೀಳ್ತಂದ್ರೆ ಆ ಬೆಳಕನ್ನ ಪ್ರಕೃತಿ ಒಳಗೆ ಕರ್ಕೊಂಡು ಹೋಗ್ತದೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್.
ಬೆಳಕು ತಾನೇ ಕರ್ಕೊತದೆ.
Yes yes.
ಈಗ ನಾವೆಲ್ಲರೂ ಇಲ್ಲಿ ಸೂರ್ಯಗೆ ಹುಡ್ಕೋ ಅವಶ್ಯಕತೆ ಇಲ್ಲ, ಸೂರ್ಯ ಎಲ್ಲದನಂತ ಬ್ರಹ್ಮಾಂಡದೊಳಗೆ ಹುಡ್ಕೋ ಅವಶ್ಯಕತೆ ಇಲ್ಲ. ಅವನು ಜಾಡ ಹಿಡಿದು ಹೋಗ್ಬಿಟ್ರೆ ಬೆಳಕು ತಾನೇ ತಾನೇ ಸಿಕ್ಬಿಡ್ತಾನಲ್ಲ.
ಎಕ್ಸಾಕ್ಟ್ಲಿ.
ಯಾರು ಬಂದು ಇಲ್ಲದನ್ನ ಬರೀ ಸೂರ್ಯ ಅಂತ ಅನ್ನೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ
ಗುರುಗಳೇ, ಒಂದು ಪ್ರಶ್ನೆ ಕೇಳ್ಬೇಕು. ನಿಮ್ಮ ಸೋದರ ಮಾವ, ನಿಮ್ಮ ತಾಯಿ ತಮ್ಮ ಗುರುಗಳಾಗಿದ್ದ ಬಗ್ಗೆ ಹೇಳಿದ್ರಿ. ಅವರೇ ನಿಮ್ಮ ಗುರುಗಳು ಅಂತ ನಿಮ್ಗೆ ಅನ್ಸಿದ್ದು ಯಾಕೆ? ಅವ್ರ ಏನಿತ್ತು ಅಂಥದ್ದು ಕ್ವಾಲಿಟಿ?
ನಮ್ಮ ತಾಯಿಯವರು ತೊಗೊಂಡಿದ್ರು ದೀಕ್ಷೆ ತೊಗೊಂಡಿದ್ರು.
ದೀಕ್ಷೆ. ದೀಕ್ಷೆ ಅಂದ್ರೆ ಏನು ಆ್ಯಕ್ಚುಲಿ, ಏನು ಮಾಡ್ತಿದ್ರು ಅವರು?
ಪ್ರಾಣಾಯಾಮದ ಒಂದು ವಿಧಿ ಅದು.
ಓಕೆ. ಹ್ಞೂ.
ಪ್ರಾಣಾಯಾಮ ಮಾಡೋದು, ಪ್ರಾಣಾಯಾಮ ಅದು. ಆ ವಿಧಿನ ದೀಕ್ಷೆ ತೊಗೊಂಡಂಗೆ ಅವ್ರ ಕಡೆಯಿಂದ ದೀಕ್ಷೆ ತೊಗೋಬೇಕಾದ್ರೆ ಒಂದು ಇದನ್ನದ ಅವ್ರಿಗೆ ಗುರುದಕ್ಷಿಣೆ ಕೊಡೋದು.
ಓಕೆ
ನೀವು ನಿಮ್ಮ ತನುಮನ ಧನಗಳನ್ನ ಕೊಟ್ಬಿಡೋದು ನಾವು ಗುರುದಕ್ಷಿಣೆಗೆ. ಗುರುದಕ್ಷಿಣೆಗೆ ಅವ್ರು ತೊಗೋತಾರೆ, ಅದಕ್ಕೆ ಕಂಪೇರ್ ಮಾಡೋದಿಲ್ಲ ಅವರು, ಅದಕ್ಕೆ ಫೋರ್ಸ್ ಮಾಡಿ ಕೊಡ್ರಿ ಅಂತ ಅನ್ನೋದಿಲ್ಲ. ಒಂದಲ್ಲಿ ಏನಂದರೆ ಮಾಂಸಾಹಾರ, ಮದ್ಯಪಾನ, ಧೂಮ್ರಪಾನ ಅಥವಾ ಈ ವ್ಯಸನ ವಸ್ತುಗಳು, ತಂಬಾಕು ವಸ್ತುಗಳು, ಇವನ್ನ ಅಜನ ಪರ್ಯಂತ ಸೇವಿಸೋದಿಲ್ಲ ಅಂಥೇಳಿ ಪ್ರಮಾಣ ಮಾಡೋಕೆ ಅಲ್ಲಿ.
ಓಕೆ. ಹ್ಞೂ ಹ್ಞೂ.
ಇಷ್ಟೇ ಕಂಡೀಷನ್ಸ್. ಬೇರೆ ನಿಮ್ಮ ತನುಮನದ ನಿಮಗೆ ಬಿಟ್ಟದ್ದು ಅಂತ ಹೇಳೋದು. ಅದು ತೊಗೊಂಡದ್ದು ದೀಕ್ಷೆ ಅಂದ್ರೆ, ದೀಕ್ಷೆ ಅಂದರೆ ಅದೇ ದೀಕ್ಷೆ ನಾವು ತೊಗೊಂಡು ಎಷ್ಟಿದೆ.
ಓಕೆ. ಹ್ಞೂ.
ಆಮೇಲೆ ಪ್ರಾಣ ವಿಧಿ ಕೊಟ್ಟವರು ಮಾಡ್ತಿದ್ವಿ ನಾವು. ಅದೇ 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 ದೀಕ್ಷೆ ಮಾಡ್ತಿದ್ರು.
ಬಟ್ ಅವರು ಗುರುಗಳಂತ ನಿಮ್ಗೆ ಅಂದರೆ ಅನ್ಸಿದ್ದು ಯಾಕೆ ನಿಮಗೆ ಅಂದರೆ?
ಹಾಂ, ಅದು ದೈವಲೀಲೆ.
ಹಾಂ. ಹ್ಞೂ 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 ಹ್ಞೂ
ಅದು ನಾನು ನಮ್ಮ ಪ್ರಯತ್ನವಲ್ಲ, ಏನೂ ಅಲ್ಲ. ನಾನು ಎಷ್ಟೋ ಸಲ ವಿಚಾರ ಮಾಡಿದ್ದೀನಿ, ನಮ್ಮಲ್ಲಿ ಇದು ಹೇಗೆ ಬಂತು. ನಮ್ಮಲ್ಲಿ ಗುರುಗಳಿಗೆ ಕೇಳಿದೆ, ಬಂದು ಬಂದಾಗ ಅವರು ಇಲ್ದಾಗ ದೂರ ಮನಸ್ಸು ಸ್ಪರ್ಶದೊಳಗೆ ಕೇಳಿದೆ, ನಮ್ಮಲ್ಲಿ ಅಂಥದ್ದು ಏನು ಕಂಡುಕೊಂಡು ಕೊಟ್ಟರಿ ನನಗೆ ಬ್ರಹ್ಮಜ್ಞಾನವನ್ನು?
ನನಗೆ ಏನು ನನ್ನ ಕ್ವಾಲಿಟಿ ಏನದ, ನಾನು ಎಷ್ಟೋ ಜನ ನಿಂದೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಎಲ್ಲ ಬರ್ಗಿದ್ದೆ ಮನುಷ್ಯನಾಗೆ, ನನ್ನಲ್ಲಿ ಏನು ಕಂಡ್ಕೊಂಡ್ರಿ ಅಂತ ಕೇಳಿದೆ. ಅಲ್ಲಪ್ಪ ಸುರೇಂದ್ರ, ನೀನು ಅಳಿಯ ಅಂತ ಕೊಡ್ಲಿಕ್ಕೆ ಬರೋದಿಲ್ಲ, ನಾನು ಮಾವ ಅಂತ ಕೊಡ್ಲಿಕ್ಕೆ ಬರೋದಿಲ್ಲ, ಇದ್ರೊಳಗೆ ಯಾರ್ಯಾರು ಕೊಡ್ಲಿಕ್ಕೆ ಬರ್ತದಪ್ಪ ಗೊತ್ತದಲ್ಲ ನಿನಗೆ, ನೀನು ಮಾಡಿದ್ದು ನಿನಗೆ ಪ್ರತಿಯೊಬ್ಬರು ಏನು ಶೇಖರಣೆ ಆಗಿರ್ತದೆ ಪುಣ್ಯಬಲ ಜನ್ಮಾಂತರದೊಳಗೆ ಬ್ಯಾಂಕ್ನೊಳಗೆ ಶೇಖರಣೆ ಆಗಿರ್ತಲ್ಲ, ಅದು ಇಡಗಂಟು ಇಲ್ಲಿ ಉಪಯೋಗ ಬರ್ತದೆ ಪುಣ್ಯ ಅನ್ನೋ ಇಡಗಂಟು.
ಹ್ಞೂ
ಮನುಷ್ಯ ಅದಕ್ಕೆ ಪ್ರತಿ ಕ್ಷಣವೂ ಪುಣ್ಯನ ಗಳಿಸ್ಕೋಬೇಕು, ಪುಣ್ಯ ಗಳಿಸ್ಕೋಬೇಕು ಅಂತ ಯಾಕಂತಾರೆ ಅಂದರೆ ಇದಕ್ಕೆ ಈಗೇನಾರ ಹೇಳ್ತಾರೆ, ಯಾರು ಇದ್ದಾಗ ಹೇಳ್ತಾರೆ ನೋಡ್ರಿ, ಎಷ್ಟು ಜನದ ಪುಣ್ಯ ಮಾಡಿದ್ವು ಏನೋ ನಾನು, ಏನೋ ಘಟಾಸ್ತದು, ಆಮೇಲೆ ಪಾಪ ಮಾಡಿದ್ವಿ, ಎಷ್ಟು ಜನದ ಪಾಪ ಮಾಡಿದ್ವು ಏನೋ ಘಟಾಸ್ತು ಅಂತಾರಲ್ಲ, ಹಾಗದು.
ಹೌದು. ಹ್ಞೂ.
ಈ ಎರಡೇ ಇರೋದು ಜಗತ್ತಿನಾಗ, ಪಾಪ ಪುಣ್ಯ. ಪಾಪವನ್ನು ಕ್ಷಯಿಸಬೇಕು, ಪುಣ್ಯವನ್ನು ಗಳಿಸ್ಬೇಕು. ಆವಾಗ ನಮಗೆ ಊರ್ಜಿತ ಅವಸ್ಥೆಗೆ ಬರ್ತೀವಿ ನಾವು, ಉನ್ನತ ಅವಸ್ಥೆಗೆ ಬರ್ತೀವಿ ಮನುಷ್ಯ.
ಈಗ ಇನ್ನೊಂದು ಪ್ರಶ್ನೆ, ಈಗ ಗುರು ಶಿಷ್ಯರ ಒಂದು ಸಂಬಂಧಗಳು, ಓಕೆ, ಅದ್ರ ಬಗ್ಗೆ ತುಂಬ ಕೇಳಿದೀವಿ ನಾವು. ಗುರುವಿನ ಗುಲಾಮನಾಗೋ ತನಕ ದೊರೆದರಣ ಮುಕ್ತಿ ಅಂತ ಒಂದು ಮಾತು ಕೇಳಿದೀವಿ, ಈ ಥರದ ಮಾತುಗಳನ್ನ ಕೇಳಿದೀವಿ.
ಸತ್ಯದು ಸತ್ಯವಾದ.
ಸೊ ಈಗ ಆಮೇಲೆ ಗುರುಗಳು ಅಂತಂದ್ರೆ ನಮಗೆ ನಮ್ಮ ಲೈಫಲ್ಲೂ ಗುರುಗಳು ಇರ್ತಾರೆ, ನಮ್ಮ ಟೀಚರ್ಸ್ ಇರ್ತಾರೆ, ನಮಗೇನೋ ಒಂದು ಮೆಂಟೋರ್ ಇರ್ತಾರೆ.
ಹೌದೌದು.
ಅಂಥ ಗುರುಗಳಿಗೂ ಬೇರೆ ಬೇರೆ ರಿಲೇಷನ್ಶಿಪ್ ಇರುತ್ತೆ. ಆದರೆ ಈ ಒಂದು ಅಧ್ಯಾತ್ಮ ಲೋಕದಲ್ಲಿ ಇರುವಂಥ ಗುರುಗಳೇ ಬೇರೆ ಇರ್ತಾರೆ.
ಈಗ ಹೌದು, ಈಗ ಕಲಿಬೇಕಾದ್ರೂ ಶ್ರದ್ಧೆ ಬೇಕಲ್ಲ, ಅದು ಕಲಿಬೇಕು.
ಹೇಗೆ ಅದು ಸಂಬಂಧ ಇರಬೇಕು? ಹೌದು
ಅವ್ರ ಹತ್ರ ಹಾರ್ಮೋನಿಯಂ ಅದ, ಅದು ಕಲಿಬೇಕು. ಇವ್ರ ಗುರುಗಳ ABCD ಕಲೀಲಿ, ಅವರು ಶ್ರದ್ಧೆ ಬೇಕಲ್ಲ, ಕಲಿಬೇಕು ಅಂತನೂ ಉತ್ಕಟ ಆಕಾಂಕ್ಷೆ.
ಹೌದು.
ಆ ಶ್ರದ್ಧೆ ಇದ್ದಾಗ ನಮಗೆ ಸಾಧ್ಯದ. ಈಗ ಗುರು ಅನ್ನೋದಕ್ಕೆ ನಾವು ಆತ್ಮಜ್ಞಾನವನ್ನು ದರ್ಶಿಸೋ ಗುರು ಮಾರ್ಗದರ್ಶಕ ಅಂತಾರೆ ಅವರು, ಮಾರ್ಗದರ್ಶಕ ಅಂತಾರೆ.
ಹ್ಞೂ ಸಾರಿ. ಹ್ಞೂ ಹ್ಞೂ
ಗುರು ಅಂತ ನಾನು ಸಂಬೋಧನೆ ಮಾಡೋದಿಲ್ಲ.
ಹ್ಞೂ
ಅದು ಸಾಮಾನ್ಯವಾಗಿ ಗುರು ಅಂತಾರೆ ಅಂದರೆ ಅನ್ನೋದವ್ರಿಗೆ, ಆದರೆ ನಾವು ಮಾರ್ಗದರ್ಶಕರು ವಿನಾ ಗುರು ಅಲ್ಲ. ಗುರು ಅರಿವೇ ಗುರು. ಗುರು ಶಿಷ್ಯ ಸಂಬಂಧ ಅನ್ನೋದು ಅದು ಎಷ್ಟಂದ್ರೆ ಅವಿನಾಭಾವ ಸಂಬಂಧ ಅಂದರೆ ಎಷ್ಟು ಜೋಡಣೆ ಇರ್ತದಲ್ಲ, ಅದು ಜೋಡಣೆ ಹಂಗೆ ಇರಬೇಕು. ಎತ್ತೆರಿಗೆ ಕೋಣಕೆರೆಗೆ ಹೇಳ್ದಂಗಿಲ್ಲ, ಹಾಗಿರ್ಬೇಕು.
ಹ್ಞೂ ಕರೆಕ್ಟ್. ಓಕೆ. ಹ್ಞೂ
ಅದ್ರ ಬಗ್ಗೆ ಯಾರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ತಾನೇ ಬರಬೇಕದು.
ಓಕೆ. ಹ್ಞೂ.
ನಾವು ಅವಿನಾಭಾವ ಸಂಬಂಧ ನಮ್ಮದು ಗುರು ಶಿಷ್ಯ ಸಂಬಂಧ.
ಓಕೆ.
ನಾನು ಗುರುಗೆ ಮತ್ತೊಂದರೆ ಮನುಷ್ಯ ಮೊದಲು ಗುರುಗೆ ಮನುಷ್ಯ ಅಂತ ತಿಳ್ಕೊಬಾರ್ದು.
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 ಓಕೆ.
ನಾನು ಮಾಡಿದ್ದು ಸ್ವತಃ ಹೇಳ್ತೀನಿ.
ಹ್ಞೂ.
ಅದಕ್ಕೆ ನಾನು ಹೇಳಿದ್ದಕ್ಕೆ ಪೂರಕವಾಗಿ ನಿಮಗೆ ಹೇಳಬೇಕಾದ್ರೆ ಅನುಭವಿಕರ ಮಾತು ಸರ್ವಜ್ಞ ಹೇಳ್ತಾನೆ, ಹರನ ಶಿಲೆ ಎಂದ ಬಗೆ ಗುರು ಮನುಜನೆಂದ ಬಗೆ.
ಏನು ಹೇಳಿ ಇನ್ನೊಂದ್ಸಲ.
ಹರನ ಶಿಲೆ ಅಂದ ಬಗೆ, ಹರ ಲಿಂಗ ಈಶ್ವರಲಿಂಗದ ಶಿವಲಿಂಗದ ಗುಡಿಯೊಳಗದ, ಏ ಅದು ಕಲ್ಲು ಬಿಡು ಅಂತ ಅನ್ನೋ ಕಲ್ಲು ಬಿಡೋದು
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಶಿವ ಅಲ್ಲ, ಶಿವ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ ಕಾಶಿಗೆ ಹೋಗಿ, ಅದು ಕಲ್ಲು.
ಹ್ಞೂ ಹ್ಞೂ
ಹರನ ಶಿಲೆ ಅಂದ ಬಗೆ, ಗುರು ಮನುಜನಂದ ಬಗೆ. ಗುರು ಇದ್ದಂಗೆ ಮನುಷ್ಯ, ಅವನು ನಮ್ಮಂಗೆ ಮನುಷ್ಯ ಅದನ್ನಲ್ಲ, ಏನದ ಹಂಗೆ ಚೋಣ ಹಾಕೋಣ ಎಲ್ಲ ಅದನ್ನು ಇದು ಪ್ರಕರಣ.
ಹ್ಞೂ.
ನರಕ ತಪ್ಪದಿಂದ ಸರ್ವಜ್ಞ ಅಂತ ಹೇಳ್ಬಿಟ್ಟಾನು.
ಓಹೋ, ಓಕೆ ಓಕೆ. ಹ್ಞೂ ಹ್ಞೂ
ನರಕದೊಳಗೆ ಇರೋದು.
ಅದಕ್ಕೆ ಮನುಷ್ಯ ಅಂತ ನಾನು ತಿಳ್ಕೊಂಡಿಲ್ಲ, ನನಗೆ ಯಾರು ಹೇಳಿಲ್ಲ. ತಾನು ಸಾಧನೆ ಮಾಡಿದ್ರೆ ತಾನೇ ಬಂದುಬಿಡ್ತದೆ. ಅವ್ರು ದೇವ್ರಂತ ತಿಳ್ಕೊಂಡ್ಬಿಟ್ಟಿದ್ದೆ ನಾನು.
ಓಕೆ.
ಅವ್ರು ಹೇಳಿದ್ದು ವೇದವಾಕ್ಯ. ದೇವ್ರಂತ ತಿಳ್ಕೊಂಡ್ಮ್ಯಾಗ ಮಾತು ಮುಗಿದೋದು, ಶಬ್ದ ಇಲ್ಲ ಇಲ್ಲ ಅದಕ್ಕೆ. ಬಾವಿ ಬೆಳೆದ್ರೆ ಬಿದ್ದುಬಿಡೋದು, ಹೋದ್ರೆ ಹೋಗ್ಬಿಡೋದು, ಬೇಕಾದ ಮಾಡಲಿ. ಅಷ್ಟು ಅಖಂಡವಾದ ವಿಶ್ವಾಸ ಇರಬೇಕಾಗ್ತದೆ ಗುರುವಿನಲ್ಲಿ, ಗುರು ಶಿಷ್ಯರಲ್ಲಿ ಅಷ್ಟೊಂದು ಇರಬೇಕಾಗ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಈಗ ಗುರು ಶಿಷ್ಯರ ಸಂಬಂಧ ಹೇಳ್ಬೇಕಂದ್ರೆ ನೋಡ್ರಿ, ಅವ್ರು ನಮಗೆ ಸ್ಪಂದಿಸಿತ್ತು. ನಮಗೆ ಗುರುವಿನ ಹೋಗ್ಬೇಕಾದ್ರೆ ನಮಗೆ ಮೊದಲೇ ಮಾತು ಅವರು ಪಾದ ಹಿಡಿದು ಮುಟ್ಲಿಕ್ಕೆ ಕೊಡ್ತಿದ್ದಿಲ್ಲ ಯಾರಿಗೂ. ಕೆಲವೊಬ್ರಿಗೆ ಅಷ್ಟೇ ಪ್ರೀತಿ ಪತ್ರ ಕೊಡ್ತಿದ್ರು.
ಓಕೆ.
ಅವ್ರು ಒಳಗೆ ಹೋಗಿ ನಮಸ್ಕಾರ ಮಾಡೋಕೆ ನಾವು ಊರಿಗೆ ಹೋಗ್ಬೇಕಾದ್ರೆ ಒಳಗೆ ಬರ್ತಿದ್ರು. ನಾವು ಕಾಲು ಪಾದ ಮುಟ್ಟಿ ನಮಸ್ಕಾರ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಅಷ್ಟೊಂದು ಸ್ಪಂದಿಸ್ತದೆ ಅದು. ಅವ್ರನ್ನ ಕೊಡಬೇಕಾದ್ರೆ 5 ಮಿನಿಟು 10 ಮಿನಿಟ್ವರೆಗೆ ಅವರು ಕೂಡಿಸಿ ಮಾಡ್ತಿದ್ದೆ ನಾನು, ಕೂಡ್ರಿ ಅಂತ ಹೇಳ್ತಿದ್ದೆ.
ಓಕೆ.
ಯಾಕಂದ್ರೆ ನನಗೆ ಒಂದು ಸಮಾಧಿ ಆದಂಗೆ ಹತ್ಬಿಡ್ದು. ಯಾಕಂದರೆ ಎಲ್ಲವನ್ನೂ ಅವ್ರ ಪತ್ರಕ್ಕೆ ಅರ್ಪಿಸಿಬಿಟ್ಟಿರ್ತೀವಲ್ಲ, ನಮ್ಮ ಜನದ ಏನೂ ಇರೋದಿಲ್ಲ ಅವಾಗ ಅಸ್ತಿತ್ವ.
ಓಕೆ. ಹ್ಞೂ.
ನಾವು ಇದ್ರಂಗೆ ಆಗ್ಬಿಡ್ತೀವಿ, ಶವ ಆದಂಗೆ ಆಗ್ಬಿಟ್ಟಿರ್ತೀವಿ, ಪ್ರಜ್ಞೆ ಹೊರಟೋಗಿರ್ತದೆ.
ಓಕೆ. ಹ್ಞೂ. ಓಕೆ.
ಅದು ಹೋಗಿತ್ತಂದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ 5-10 ಮಿನಿಟ್ ಅಂತಂದ್ರೆ, ಹೇಳಪ್ಪ ಸುರೇಂದ್ರ ಗಾಡಿ ತಪ್ತದೆ, ಹೊರಗೆ ನಿಂತ ಜಡ್ಗ ಬಂದದ, ಹೇಳು ಅಂದ್ಮ್ಯಾಗ ಹೇಳ್ಬೇಕು ನಾನು.
ಓಹೋ ಹೋ. ಓಕೆ.
ಹಾಗೆ ಸ್ಪಂದಿಸಿತ್ತು.
ಹ್ಞೂ ಹ್ಞೂ.
ಆಮೇಲೆ ಎಷ್ಟೋ ಸಲ ಅವ್ರ ಜೋಡಿ ಸಾಕಷ್ಟು ಸಲ ಒಡನಾಟದೊಳಗೆ ಅವರು ಹೆಂಗಿರ್ತದಂದ್ರೆ, ಒಮ್ಮೆ ಇದಕ್ಕೆ ಧಾರವಾಡಕ್ಕೆ ಬರ್ತಿದ್ದು, ಧಾರವಾಡಕ್ಕೆ ಇದ್ದಿಲ್ಲ ನಾವು, ನಮ್ಮ ಮನೆಗೆ ಬರ್ತಿದ್ರು, ತಂಗಿ ಮನೆಗೆ ಬಂದು ಅವರಲ್ಲಿ ಏನಾಗ್ತದೆ ಏನೋ ನಮಗೆ ಒಮ್ಮೆ ಬಂದು ಒಬ್ಬರು ಹವಳಪ್ಪನವ್ರು ಅಂಥೇಳಿ ಒಬ್ಬರು ಶಿಷ್ಯರಲ್ಲಿ ಧಾರವಾಡದಲ್ಲಿ ಪ್ರೊಫೆಸರ್ ಇದ್ದಾರೆ ಅವರು, ಸೈಕಾಲಜಿ.
ಓಕೆ. ಧಾರವಾಡದಲ್ಲಿ. ಹ್ಞೂ ಹ್ಞೂ.
ಅಲ್ಲಿ ಯೂನಿವರ್ಸಿಟಿಗೆ ಅವ್ರ ಮನೆಗೆ ಹೋಗ್ಬೇಕಾಗಿತ್ತು ಅವರು. ಸರಿ, ನಾನು ಅವ್ರ ಜೋಡಿ ಕರ್ಕೊಂಡು ಹೋಗಿದ್ದೆ, ನಾನೇ ಹೋಗಿದ್ದೆ.
ಓಕೆ. ಹ್ಞೂ.
ಸುಮಾರು 5 ಗಂಟೆ ಸುಮಾರು ಅವ್ರಿಗೆ 6 ಗಂಟೆಗೆ ಬರ್ಲಿಕ್ಕೆ ಹೇಳ್ಯಾರ ಸಂಜೆ ಹವಳಪ್ಪನವರು.
ಸಂಜೆ. ಓಕೆ. ಹ್ಞೂ
ನಾವಿಬ್ಬರು ಬರ್ತೀವಿ ಅಂತ ಹೇಳಿಬಿಟ್ಟು ಅವ್ರಿಗೆ, ನಾ ಕರ್ಕೊಂಡ್ಬರ್ತೀನಿ ಅಂತ ಗೊತ್ತು ಅವ್ರಿಗೆ. ನಾವು ಹೊರಟ್ವಿ. ಅಲ್ಲಿ LIC ಅಂತದ, LICದಲ್ಲಿ ರೋಡ್ನಾಗ ಅದಲ್ಲ, ಮಳೆ ಜೋರು ಬರ್ಲಿಕ್ಕತ್ತು.
ಹ್ಞೂ. LIC building. ಹ್ಞೂ ಹ್ಞೂ ಹ್ಞೂ
ಆ LIC ಒಳಗೆ ದಂಡಿಗೆ ನಿಂತ್ವಿ. ಈಗ 5:30 ಆಗಿತ್ತು, ಮಳೆ ಭಾಳ ಬರ್ಲಿಕ್ಕತ್ತಿ, ಮನೆಗೆ ಹೋಗ್ಬಿಡೋಣ ಅಂತ ಹೇಳಿದೆ. ಬೇಡಪ್ಪ ಹೋಗ್ತೀನಿ ಅಂದ್ರೆ ಹೋಗ್ಬಿಡೋದಲ್ಲಿ ಹೋಗೋಣ. ಈಗ ಬರ್ತದೆ ಬಸ್ ಬಂತು, ಬಸ್ನ ತೋರಿಸುವಂತ ಹೋಗಿದ್ವಿ. ಒಂದು ಕೊಡೆ ಇತ್ತಲ್ಲ, ಅದನ್ನ ಹಿಡ್ಕೋತ ಹಿಡ್ಕೋತದೆ. ಕೆಳಗಿಳಿದ ಅಲ್ಲಿ ಕೆಳಗಿಳಿದ ನಂತರ ಯೂನಿವರ್ಸಿಟಿಯಾಗ ಈ ಎಂಥ ಭಾರಿ ಮಳೆ ಬರ್ಲಿಕ್ಕತ್ತು.
ಹ್ಞೂ
ಈ ಕೊಡಿ ಹಿಡಿದ ಕೊಡಿ ಉಲ್ಟಾ ಆಗ್ಬಿಡ್ತು, ಅಂಥ ಗಾಳಿ ಮಳೆ ಎಲ್ಲ ತೋರಿಸ್ಕೊಳಕತ್ತು.
ಹ್ಞೂ.
ಅವ್ರು ದೋತ್ರ ಆಗಿದ್ರೆ ದೋತ್ರ ಹಾಕೋದು ಎಲ್ಲ ತೋರಿಸ್ಕೊತು. ಇದಂಥ ಪರಿಸ್ಥಿತಿ ಅಂತಂದು ಬ್ಯಾಡ್ರಿ ಸ್ವಲ್ಪ ಇಲ್ಲಪ್ಪ, ಅವ್ರು ಹೇಳಿಲ್ಲ 6 ಗಂಟೆಗೆ ಹೇಳಿಲ್ಲ, 6 ಗಂಟೆಗೆ ಹೋಗ್ಬಿಡು ನೋಡಿ, ನೀವು ಹೋಗ್ರಿ ಅಂತಂದೆ. ನನಗೆ ನನ್ನ ಬಗ್ಗೆ ಚಿಂತೆ ಎಲ್ಲ ತೋರಿಸ್ಕೋತೇನಂತ, ಅವ್ರು ತೋರಿಸ್ಕೋತಾರಲ್ಲ ಅಂತಂದೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ.
ಆ ಕೊಡಿನೂ ಇದಾಗ್ಬಿಟ್ಟದ. ಈಗ ತೋರಿಸ್ಕೊಂತ ಹೋಗ್ಬಿಟ್ರು, ಎಲ್ಲ ಇಳಕತ್ತು. ಇನ್ನು ಮನೆಗೆ ಹೋಗಿ ನಾನಂತೂ ಬಟ್ಟೆ ತೆಗೆದು ಹಿಂಡ್ಕೊಳ್ಬೋದು, ಆದರೆ ಅವರು ಎಲ್ಲಿ ಮಾಡೋದು, ಅವ್ರ ಮನೆಗೆ ಅವ್ರ ಬಟ್ಟೆ ತೊಯ್ದುಬಿಟ್ರೆ ಅವ್ರದ್ದು ಪರಿಸ್ಥಿತಿ ಏನು ಅದು ನಂಗೆ ಅವ್ರದ್ದು. ಅವ್ರ ಮನೆಗೆ ಹೋದ್ವಿ. ಆಗ ಇಳಿದ ತಕ್ಷಣ ಒಳಗೆ ಹೋದ್ವಿ, ಬರ್ರಿ ಅಂತ, ನಿಮ್ಮ ದಾರಿ ಕಾಯ್ತೈತಿ. ನಾನು ಶಿರಾ ಉಪ್ಪಿಟ್ಟು ಮಾಡಿದ್ರಿ ತಣ್ಣಗಾಕಂತ ನಮ್ಮ ತಮ್ಮ ಹೇಳ್ದ, ಅದಕ್ಕೆ ನಾವು ಅದು ಕಾಯ್ಲಿಕ್ಕೆ ಯಾವ ಬರ್ತಾರೆ ಅಂತೇಳಿ. ಆಮೇಲೆ ಅಷ್ಟು ನೋಡಿದೆ, ಅವ್ರು ಕೂಡ ನನಗೆ ಶಿರಾ ಉಪ್ಪಿಟ್ಟು ಕೊಟ್ಟರು.
ಹ್ಞೂ.
ಅವ್ರಿಗೆ ತೊಗೊಳೋದಿಲ್ಲ, ನಮ್ಮ ಗುರುಗಳು ತೊಗೋದಿಲ್ಲ, ಏನೂ ತೊಗೋತಿದ್ದಿಲ್ಲ ರೀ, ಏನೂ ತೊಗೋತಿದ್ದಿಲ್ಲ ಅವರು.
ಹೌದಾ? ಹ್ಞೂ.
17 ವರ್ಷ ಬರೀ ಅರ್ಧ ಚಮಚ ಕಿರಸಾಲಿ ಇದನ್ನ ಅದರವರು ಹಂಗೆ ಬದುಕಿದ್ರು, ಕಿರಸಾಲಿ ರಸ.
ದಿನಕ್ಕೂ ದಿನಕ್ಕೆ ಒಂದೇ ಸಲನಾ?
ಹೌದು, ದಿನಕ್ಕೂ. ಹೌದು, ಒಂದೇ ಸಲ ಒಂದು ಸಣ್ಣ ಚಮಚ ಹಾಲು, ಒಂದು ಕಿರಸಾಲಿ ರಸ, ಒಂದು ಚಮಚ ಹಾಗೆ ಬದುಕಿದ್ರು 17 ವರ್ಷ.
ಹೌದಾ? ಓಕೆ.
ಹೊಟ್ಟೆ ಅವರು ಮುಟ್ಲಿಲ್ಲ. ನಾನು ಸರಿ, ನಾ ತಿನ್ಲಿಕತ್ತಿ ಜೋರ್ದು ಮಳೆ ಹೊಡಿಕತ್ತದ, ರಿಕ್ಷಾದಾಗ ಬಾ, ಆಟೋ ರಿಕ್ಷಾದಾಗ ಬಾ ಬಂತೀನಿ ಅಂತ ಕೇಳಕತ್ತವ್ರು. ಇವ್ರು ಬಂದು ಅವಳಪ್ಪನವ್ರು ಅಂತ ಪ್ರೊಫೆಸರ್ ಅವರು ನನ್ನ ಕಡೆ. ನಾನು ನೋಡಿದೆ ಸಡನ್ಲಿ ಅದು ಮರ್ತು ಬಿಟ್ಟಿದ್ದೆ ನಾನು, ತೋರಿಸ್ಕೊಂಡು ನೀರು ಗೀರು ಹಾಕೋದಿಲ್ಲ. ಈಗ ನೋಡ್ತೀನಿ ಎಲ್ಲ ಬಟ್ಟೆ ಹೇಗಿದ್ದೋ ಹಾಗೆ, ಒಂದು ಹನಿ ನೀರು ಬಿದ್ದಿಲ್ಲ. ನಮ್ಮ ಗುರುಗಳ ಕಡೆ ನೋಡಿದೆ ಮೊದಲು, ಅವ್ರದ್ದು ಒಂದು ಹನಿ ಇಲ್ಲ,
ಹ್ಞೂ
ಇಲ್ಲ ಇಲ್ಲ ನೀರಿಲ್ಲ.
ಹ್ಞೂ.
ಭಾಳ ಆಶ್ಚರ್ಯ ಅಂತ ಕಾಣ್ತದೆ.
ಓಕೆ.
ಇನ್ನು ಅವರೆಲ್ಲ ಕೇಳುವಂತ ಹೊರಗೆ ಬಂದಿಲ್ಲ ಅಲ್ರಿ, ಆಗಲೇ ಹೋಗ್ಬೇಕಾದ್ರೆ ಇದಿತ್ತು.
ಹ್ಞೂ.
ಸುರೇಂದ್ರ ನಡಿ.
ನಿಮ್ಮ ಗುರುಗಳು ಹೇಳಿದ್ದು.
ಹೌದು,
ಓಕೆ.
ಇಷ್ಟ. ಕೆಲವೊಂದು ಒಂದಲ್ರಿ ಸಾಕಷ್ಟು ಅನುಭವಗಳಾಗ್ಯಾವ, ಅವೆಲ್ಲ ಹೇಳ್ಕೋದೇನು ಪವಾಡಲ್ಲ ಏನಲ್ಲ, ನಡೀತಾವೆ, ಯೂಸ್ವಲಾಗಿ ನಡೀತಾವೆ, ಯೂಸ್ವಲ್ ಕೋರ್ಸ್ ನಡೀತಾವೆ. ಜನರಿಗೆ ಏನಾಡ್ತಾರೆ, ಪವಾಡ ನೋಡ್ತಾರೆ, ಪವಾಡ ಗಿವಾಡ ಅಂತಂತಾರೆ. ಒಬ್ಬರು ನಮ್ಗೆ, ನಾನು ಇದಕ್ಕೆ ಹೋಗಿದ್ದೆ, ರೋಣಕ್ಕಿದ್ದೆ ನಾನು. ಒಬ್ಬರು ಪ್ರೊಫೆಸರ್ ಲೆಕ್ಚರರ್ ಒಬ್ಬರು ಅಲ್ಲಿ ಕಾಲೇಜಿಗೆ ಹೋಗೋರು, ದಿವಸ ನಮ್ಮ ಭೇಟಿಯಾಕಿದ್ರು ಅವರು. ನಿನ್ನೆ ಇದಕ್ಕೆ ಹೋಗಿದ್ರಪ್ಪ ಮುಂಡಗೋಡಕ್ಕೆ, ಅಲ್ಲಿ ದೀಪ ನೋಡ್ರಿ ಹಂಗೆ ಹೊಡಿತದ, ನೀರಲ್ಲಿ ಹಂಗೆ ಹೊಡಿತದ ನೋಡ್ರಿ, ಯಾರು ಎಣ್ಣೆ ಹಾಕೋದಿಲ್ಲ, ದೀಪ ಹಾಕೋದಿಲ್ಲ ಅದಕ್ಕೆ, ಅದನ್ನು ನಾವು ನೋಡ್ಬೇಕಂತ ಹೋಗಿದ್ದೆ, ಕರೆನೇ ಹೊಡಿತಿದ್ರಿ ಅಂತ ಸೈಂಟಿಸ್ಟ್ ಬಂದಾರಂತ, ಎಲ್ಲ ಬಂದಾರಂತ ಅಂತ ಎಷ್ಟು ಪವಾಡ ನೋಡ್ರಿ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ನಾನಂದೆ ಸ್ವಲ್ಪ ಅಲ್ಲಿ ನೋಡ್ರಿ ಅಂತ ಹೇಳಿದೆ. ಮುಂಜಾನೆ 9 ಆಗಿತ್ತಲ್ಲ, ಅಲ್ಲಿ ಸೂರ್ಯ ಕಡೆ ನೋಡ್ರಿ, ಆ ನೋಡ್ರಿ ಆ ದೀಪ ಹೆಂಗದ ನೋಡ್ರಿ, ಯಾರೋಗಿ ಡೀಸೆಲ್ ಹಾಕೋದಿಲ್ಲ, ಯಾರೋಗಿ ಅದಕ್ಕೇನು ಎಣ್ಣೆ ಹಾಕೋದಿಲ್ಲ, ಎಲ್ಲಿ ಕರೆಂಟ್ ಇಲ್ಲ, ಅದು ಉರ್ಲಿಕತ್ತದ, ಅದು ಜಗತ್ತಿಗೆಲ್ಲ ಬೀರ್ತದ. ಅದು ಬರೀ ಎಣ್ಣೆ ಬುಟ್ಟಿ ದೀಪ ಇತ್ತಂದ್ರೆ ನಿಮ್ಮ ಪ್ರಪಂಚದೊಳಗೆ ನೀವು ಎಣ್ಣೆ ಉರಿತದ, ಅದು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲೇನು, ನಿಮಗೆ ಕಣ್ಣಿಗೆ ಕಾಣೋದಿಲ್ಲ ಏನದು ಅಂತ ಹೇಳಿದೆ.
ಹ್ಞೂ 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 ಹ್ಞೂ.
ಹೌದಲ್ರಿ, ಮತ್ತು ಅದೆಂಥ ಪವಾಡ ಬೇಕ್ರಿ ನಿಮಗೆ? ಆ ಪವಾಡ ಬಿಟ್ಟು ಅಲ್ಲಿ ಹೋಗಿ ನೋಡಿದ್ರಾಗ ಏನಾಗ್ತದ? ಇವೆಲ್ಲ ಸ್ವಾಭಾವಿಕ ಕ್ರಿಯೆಗಳು. ಜನ ಹಾಗೆ ನೋಡ್ತಾರೆ, ಬಯಸ್ತಾರೆ.
ಎಕ್ಸಾಕ್ಟ್ಲಿ. ಹ್ಞೂ
ಈಗ ಮತ್ತೊಂದಂದ್ರೆ, ಸಿದ್ದೇಶ್ವರ ಸ್ವಾಮಿಗಳ ಹತ್ರ, ನಮಗೆ ಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಗುರು ಇದ್ದಂಗೆ ನಾನು ತಿಳ್ಕೊತೀನಿ. ಅವರು ಬೇರೆ, ಅವ್ರು ರಾಮಕೃಷ್ಣ ಬೇರೆ ಅಂತ ಹಿಂಗೆ ತಿಳ್ಕೊಳ್ಳೋದಿಲ್ಲ. ರಾಮಕೃಷ್ಣ ನಮ್ಮ ಗುರುಗಳು ಹೆಸರು,
ಓಕೆ ಓಕೆ ಹ್ಞೂ ಹ್ಞೂ
ಅವ್ರು ಬೇರೆ ಅವ್ರನ್ನ ಅಂತ ತಿಳ್ಕೊಳ್ಳೋದಿಲ್ಲ. ನಾನು 100% ಒಂದೇ ತಿಳ್ಕೊಂಡ್ಬಿಟ್ಟಿರ್ತೀನಿ ನಾನು.
ಹ್ಞೂ ಹ್ಞೂ
ತೀರ್ಥ ಹೀಗಾಗಿ ತಿಳ್ಕೊಂಡದಕ್ಕೆ ನಾನು ನೋಡಿದೆ, ಇಲ್ಲಿ ನಾನು ಬಂದು ಬುಕ್ ಬರೆದೆ, ಸುಜ್ಞಾನ ರಶ್ಮಿ ಅಂತೇಳಿ ಗ್ರಂಥ ಬರೆದೆ. ಅದು ಬರೆದು ಅದಕ್ಕೆ ಸರಿಯಾಗಿ ಇದ್ದವ್ರು ಜ್ಞಾನಿಗಳು ಬೇಕಲ್ಲ, ಅವ್ರು ಮಹಾತ್ಮರು, ನಡೆದಾರು ದೇವ್ರಂತ ಅಂತ ಅನ್ಸ್ಕೊಂಡ್ರು. ಯಾಕೆ ನಮ್ಮ ಕಣ್ಣಿಗೆ ಕಾಣಿಸ್ತವ್ರು ದೇವ್ರಂತ, ಅವ್ರ ವ್ಯಕ್ತಿತ್ವ ಏನು ಪ್ರಶ್ನೆ ನೀವು ನೋಡಿರ್ಬೋದು.
ನೋಡಿದ್ದೀನಿ. ಹ್ಞೂ
ಸರಿ, ಅವ್ರಿಗೆ ಅವ್ರ ಕಡೆಯಿಂದ ಇದಕ್ಕೆ ನೋಡಿ ಓದಿ ಅಭಿಪ್ರಾಯ ತಿಳಿಸಿ ಮುನ್ನುಡಿ ಕೊಡಲಿ ಏನೋ ಅಂತಂದು ಹೋದ್ವಿ, ಅಭಿಪ್ರಾಯ ಕೊಡಲಿ ಅಂತೇಳಿ ಓದಬೇಕು, ಅಭಿಪ್ರಾಯ ಕೊಡ್ಬೇಕು ನನಗೆ.
ಹ್ಞೂ
ಮುನ್ನುಡಿ ಬನ್ನಂಜೆ ಗೋವಿಂದಾಚಾರ್ಯ ಬರೆದಿದ್ರು.
ಓಕೆ.
ಅಲ್ಲಿ ನಾನು ನಮ್ಮ ಹೆಂಡತಿ ಕೂಡಿ ಹೋದ್ವಿ ಆಶ್ರಮಕ್ಕೆ, ಬಿಜಾಪುರಕ್ಕೆ.
ಬಿಜಾಪುರಕ್ಕೆ. ಹ್ಞೂ
ಅಲ್ಲಿ ಶಾಂತಿವೀರ ಸ್ವಾಮಿಗಳು ಅಂತ ಅಧ್ಯಕ್ಷರಿದ್ದರು, ಮತ್ತೊಬ್ಬರಿದ್ದರು. ಇಲ್ಲ ಗುರುಗಳು ಇದಕ್ಕೆ ಹೋಗ್ಯಾರ ರೀ, ಪ್ರವಚನಕ್ಕೆ ಹೋಗ್ಯಾರ, ನಾಳೆ ಬರ್ತಾರೆ ಅಂತ ಹೇಳಿದ್ರು. ನಾಳೆ ಬರ್ತಾರೆ, ನಾಳೆವರೆಗೆ ಇರೋದಿಲ್ಲ ನಾವು, ನಮ್ಮ ಪ್ರಯಾಣ ಬೆಳೆಸ್ಬೇಕಾಯ್ತಲ್ಲ. ಅವ್ರಿಗೆ ಹೇಳಿದ್ವಿ, ಹೀಗೆ ನಮ್ಮದು ಗ್ರಂಥದಲ್ಲಿ ಇದು ಓದಿ ಓದಿ ಸ್ವಲ್ಪ ಅಭಿಪ್ರಾಯ ತಿಳಿಸ್ರಿ ಅಂತ ಹೇಳ್ರಿ ಅಂತೇಳಿ. ಇಲ್ಲರಿ, ಅವರು ಓದಲಿಕ್ಕೆ ಸಾಮರ್ಥ್ಯ ಇಲ್ಲ, ಬರೆಯೋದು ಸಾಮರ್ಥ್ಯತೆ ಇಲ್ಲ, ಭಾಳ ನಿಮಗೆ ಶುಭ ಹಾರೈಸ್ತಾರೆ ಅಂತ. ಶುಭ ಹಾರೈಸೋದು ಬೇಕಾಗಿಲ್ಲ ನಮಗೆ, ಆದರೆ ನಂಗೆ ಅದನ್ನು ಓದಿ ಅಭಿಪ್ರಾಯ ತಿಳಿಸ್ಬೇಕು ಅದು ಅಂದರೆ. ಇಲ್ಲ, ಅದೇ ಕೊಡ್ತಾರೆ ಅವರು, ಕೊಡೋದಿಲ್ಲ, ಯಾರೂ ಕೊಡೋದಿಲ್ಲ ಅಂತ ಅಧ್ಯಕ್ಷರು ಹೇಳಿದರು. 2 ಸಲ ಹೇಳಿದರು, 3 ಸಲ ಹೇಳಿದರು. ಮೂರನೇ ಸಲ ನಾನು ನೋಡಿದೆ, ನನಗೆ ಅವ್ರದೇ ಬೇಕಾಗ್ಯದ. ಗುರುಗಳ ಹತ್ರ ಭೇದ ಅಳೆದು ಬಿಡ್ತದೆ ರೀ, ಗುರು ಶಿಷ್ಯನ ಭೇದ ಅಳೆದು ಬಿಡ್ತದೆ ಅಲ್ಲಿ. ಹಾಗಾದ್ರೆ ನಾನು ಹೇಳ್ರಿ, ಅವ್ರಿಗೆ ಹೇಳ್ರಿ, ಅವ್ರು ಆಜ್ಞೆ ಮಾಡಿ ಅಂತ ಹೇಳ್ರಿ ಅಂದ್ಬಿಟ್ಟೆ. ಹಿಂಗೆ ಒಬ್ಬಟ್ಟು ಮಾಡಿ ಅದು ಬರ್ಕೊಡ್ಬೇಕಂತ ಹೇಳಿ ನೋಡಿ ಅಂದ್ಬಿಟ್ಟೆ.
ಹ್ಞೂ ಹ್ಞೂ
ಅವರು ಹೆಂಗೆ ನೋಡಿದರು, ಸುಮ್ಮನೆ ಕೂತ. ಆಮೇಲೆ ನಾ ಯಾವುದೋ ಕಾರಣಕ್ಕೆ ಸ್ವಲ್ಪ ಹೊರಗೆ ಹೋದೆ. ಹೊರಗೆ ಹೋದ ತಕ್ಷಣ ನಮ್ಮ ಹೆಂಡತಿದ್ರಿಗೆ ಹೇಳಿಕತ್ತಾರೆ, ಏನು ರೀ ಅಮ್ಮಾರ, ನಾನು ಹಿಂದಿನ ಕಾಲದ ವಿಶ್ವಾಮಿತ್ರ ದುರ್ವಾಸರಿಗೆ ನೋಡಿದ್ವಿ, ಇವರು ನೋಡಿ ನಮಗೆ ನಡಗುವಂತ್ರಿ ಅವರನ್ನು ನೋಡಿ ಅಂತಂದು ಅಂದ್ರೆ ಅವರು.
ಓಕೆ ಓಕೆ.
ಅವ್ರಂದ್ರೆ ಕಡೆಗೆ ನಂಗೆ ನಾ ಹೋದೆ, ನೋಡ್ರಿ ಸ್ವಲ್ಪ ಸ್ವಾಮಿ ನಾವು ಕಳಿಸ್ತೀವಿ, ತಾವು ಹೇಳ್ದಂಗೆ ಬಂದ ತಕ್ಷಣ ಹೇಳಿ ಕಳಿಸ್ತೀವಿ, ಅವ್ರಿಗೆ ನೋಡಂತ ಹೇಳ್ತೀವಿ, ತಾವು ಸ್ವಲ್ಪ ಪ್ರಸಾದ ತೊಗೊಂಡು ಹೋದ್ರೆ ಚಲೋ ಆಗ್ತದೆ. ಅವರೇ ಬಂದು ನೀಡಿದರು, ಊಟ ಮಾಡಿದ್ವಿ, ಊಟ ಮಾಡಿ ಬಂದ್ವಿ. ಮತ್ತು ಮರುದಿವಸ ಪಂಢರಪುರಕ್ಕೆ ಹೋಗ್ಬೇಕಿತ್ತು ನಾವು, ಹೋಗಿ ಮರುದಿವಸ ಬಂದ್ವಿ. ಅಲ್ಲೇ ಬಂದರೆ ಕೆಳಗೆ ಲೆಟ್ರ್ ಬಿದ್ದಿತ್ತು ಮನೆದ್ರಿಗೆ. ಲೆಟ್ರ್ ತೆಗೆದು ನೋಡ್ತೀವಿ, ಸ್ವತಃ ಸಿದ್ದೇಶ್ವರ ಅಕ್ಷರ ಬರೆದು ಕಳಿಸಿತ್ತು ಪುಣ್ಯಾತ್ಮರವರು.
ಹ್ಞೂ ಓಕೆ. ಅವರು ಬರೆದಿರೋ ಲೆಟ್ರ್ ಏನಿತ್ತು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ನೋಡಿ. ಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಸುರೇಂದ್ರಾನಂದ ಹಂಸ ಯೋಗಿಗಳು ಬರೆದಿರುವಂಥ ಒಂದು ಲೆಟರ್ ಇದು. ಅದನ್ನು ನಿಮ್ಮ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ. ಸದಾಶಯ, ಇದು ಒಂದು ಸತ್ಯ ಶೋಧಕನ ಅನುಭವ ಕಥನ. ಇದನ್ನು ಬರೆದವರು ಮತ್ತು ಬರೆದವರು ಶ್ರೀ ಯೋಗಿ ಸುರೇಂದ್ರಾನಂದ ಹಂಸ. ದಶಕಗಳವರೆಗೆ ಸತ್ಯ ಶೋಧನೆಗೆ ಲೇಖಕರು ಪ್ರಾಮಾಣಿಕವಾಗಿ ಶ್ರಮಿಸಿದ್ದಾರೆ, ಸಾಧಿಸಿದ್ದಾರೆ. ಅವರು ನಿರಂತರ ಚಿಂತನ, ಮಂಥನ, ಅಧ್ಯಯನ, ಅಧ್ಯಾಪನ, ತ್ಯಾಗ, ಯೋಗ, ಸೇವೆ, ಸಮರ್ಪಣೆ ಏನೆಲ್ಲ ಮಾಡಿ ಮಾಗಿದ್ದಾರೆ. ಪರಮ ಸತ್ಯವನ್ನು ಅರಿಯಲು ಅವರು ಮಾಡಿದ ಸಾಧನೆಯ ಸುಂದರ ನಿರೂಪಣೆಯೇ ಈ ಸುಜ್ಞಾನ ರಶ್ಮಿ. ಇದನ್ನು ಸತ್ಯ ಸಾಧಕರು, ಶೋಧಕರು ಓದಿ ಸಂತೋಷಿಸುವಂತಾಗಲಿ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು, ಜ್ಞಾನ ಯೋಗಾಶ್ರಮ, ಬಿಜಾಪುರ. ಸೊ ಇದು ಅವರಿಂದ ಬರೆದಂಥ ಲೆಟರ್.
ಹೌದು ಹೌದು, ಅವರೇ ಬರೆದ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಅವರಿಗೆ ಬುಕ್ ಓದು ಬರೀ ಅಂದರೆ ಅವರು ನನ್ನ ಬಗ್ಗೆ ಬರೆದ್ಬಿಟ್ಟಾರೆ.
ಓಕೆ,
ಆಮೇಲೆ ಅದ್ರಾಗ ಮತ್ತೊಂದು ಸಂಗತಿ ಅಂದರೆ, ಅವರು ದೇವರು ಅಂತ ಅನ್ಲಿಕ್ಕೆ ಆಧಾರ ಅಂದರೆ ಅವರೊಬ್ಬರೇ ಹೇಳೋರಿ. ಈಗ ನಾವು ಯಾರು ಇದಕ್ಕೆ ಮುನ್ನುಡಿ ಬರೆದು ಕೊಡು ಅಂತ ಹೇಳಿದ್ರೆ ಇಂತಿಂಥವ್ರ ಹೆಸರು ಇಂತಿಂಥವ್ರ ಹೆಸರು ಹಾಕಿ ಬರೆದು ಕೊಡ್ತಾರದಲ್ಲ, ಇವರು ಬರೆದದ್ದು ಅಂತ ಹೇಳ್ತಾರೆ. ಅವರಲ್ಲಿ ಎಷ್ಟು ಸೂಕ್ಷ್ಮ ಅವಲೋಕನ ಮಾಡಿದ್ರೆ ಇರ್ತದೆ ನಿಮಗೆ. ಇದನ್ನು ಬರೆದವರು ಮತ್ತು ಬರೆದವರು ಅಂತ ಹೇಳ್ತಾರೆ.
ಬರೆದವರು ಅಂತ ಬರೆದಾರೆ. ಹೌದು,
ಎಷ್ಟು ಸೂಕ್ಷ್ಮ ನೋಡ್ರಿ. ಬರೆದವರು ಬೇರೆ ಏನಾಗತ್ತಲ್ಲ, ಬರೆದವರು ನಾವು ಬರೀ ನಿಮಿತ್ತ ಮಾತ್ರ ಇದು ಈ ಶರೀರದಿಂದ ಬರೆದು ನಾವು.
ಕರೆಕ್ಟ್.
ನಾನು ಯಾರಂತ ಹೇಳಿ ನಿಮಗಾಗಲಿ ಅವನು ಅಷ್ಟು ಅಂಥವ್ರು ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನ್ನ ದೇವರು ಅನ್ನೋದಕ್ಕೆ 100ಕ್ಕೆ 100 ಸತ್ಯ ಅಂತ ಗೋಚರ ಆಗ್ತದಲ್ಲ.
ಹ್ಞೂ Correct correct. So ಇದು ಗುರು ಶಿಷ್ಯ ಸಂಬಂಧಗಳ ಬಗ್ಗೆ, ಪರಂಪರೆ ಬಗ್ಗೆ ಮತ್ತು ಸ್ವತಃ ಯೋಗಿ ಸುರೇಂದ್ರಾನಂದ ಅವರ ಗುರುಗಳ ಬಗ್ಗೆ, ಸಿದ್ದೇಶ್ವರ ಸ್ವಾಮಿಗಳು ಕೂಡ ಗುರುಗಳಾದ ಪರಿಯ ಬಗ್ಗೆ ಗುರುಗಳು ಹೇಳಿದರು. ಸೊ ತುಂಬ ಧನ್ಯವಾದಗಳು ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ. ಸೊ ಗುರುಗಳು ಹೇಗೆ ಸಿಗ್ತಾರೆ ಅಂತ ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಬೋದು ನಿಮಗೆ. ನಿಮ್ಮಲ್ಲಿ ಹುಡುಕುವಂಥ ಅಥವಾ ನಿಮ್ಮಲ್ಲಿ ಆ ಒಂದು ಅಭೀಪ್ಸೆ ಇದ್ದರೆ, ನಿಮ್ಮಲ್ಲಿ ಆ ಜಿಜ್ಞಾಸೆ ಇದ್ದರೆ, ನೀವು ಹುಡುಕುವ ಕಣ್ಣುಗಳಿದ್ದರೆ ನಿಮ್ಗೆ ಸಿಗ್ತಾರೆ ಅನ್ನೋದು ಅದರ ಮಾತಿನ ಅರ್ಥ. ಸೊ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಏನೇ ಪ್ರಶ್ನೆಗಳು ಅಥವಾ ಕಮೆಂಟ್ಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ manasa sarovara ಕಾರ್ಯಕ್ರಮ. ನಮಸ್ಕಾರ.